ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ Suddi Tv. ಪ್ರಾಯಶಃ ಇದನ್ನು ಯಾರೂ ನಿರೀಕ್ಷಿಸಿರಲಿಲ್ಲ. ಒಂದು, ಡಾಕ್ಟರ್ ಪರಮೇಶ್ವರ್ ಯಾವ ರೀತಿ ಉತ್ತರ ನೀಡ್ತಾರೆ ಅನ್ನೋ ಕುತೂಹಲ ಎಲ್ಲರಿಗೂ ಇತ್ತು. ಪ್ರತಿಪಕ್ಷದವರಿಗಿತ್ತು, ಆಡಳಿತ ಪಕ್ಷದವರಿಗಿತ್ತು. ಹಾಗಿದ್ದರೆ ಪರಮೇಶ್ವರ್ ಏನು ಹೇಳ್ತಾರೆ? ಇದರ ನಡುವೆ ಮಾಧ್ಯಮಗಳಲ್ಲಿ ಹಲವಾರು ರೀತಿಯ ವಿಶ್ಲೇಷಣೆಗಳು ಬರುತ್ತಾ ಇದ್ವು. ಒಂದು, ಯಾರು ಆ ಅನಾಮಿಕ ವ್ಯಕ್ತಿ ಇದ್ದಾರೆ ಅವ್ರ ಬಂಧನ ಆಗುತ್ತೆ, ಅವ್ರನ್ನ ಕಸ್ಟಡಿ ತಗೋತಾರೆ ಪೊಲೀಸರು, ಹಾಗೆಯೇ ಎಷ್ಟು ಏನು ತನಿಖೆ ಏನಿದೆ ಅದನ್ನು ನಿಲ್ಲಿಸ್ಬಿಡ್ತಾರೆ. ಹೀಗೆ ಹಲವು ರೀತಿಯ ಮಾತುಗಳು, ಗಾಳಿಪಟಗಳು ಹಾರ್ತಾ ಇದ್ವು. ಇದೆಲ್ಲದಕ್ಕೂ ಕೂಡ ಡಾಕ್ಟರ್ ಪರಮೇಶ್ವರ್ ಉತ್ತರ ನೀಡಿದರು. ಹಾಗೆಯೇ ಅವರು BJP ಏನಿದೆ, ಭಾರತೀಯ ಜನತಾ ಪಕ್ಷದ ಮುಖವಾಡವನ್ನು ಕಳಚುವ ಯತ್ನ ಮಾಡಿದ್ರು. ಅದ್ರ ಜೊತೆಗೆ ಮಾಧ್ಯಮಗಳ ಡಬಲ್ ಸ್ಟ್ಯಾಂಡರ್ಡ್, ಸುದ್ದಿ ಸಿಕ್ಕಿಲ್ಲ ಅಂಥೇಳಿ ಸುದ್ದಿ ಹಾರಿಸುವಂಥದ್ದು, ಅದೆಲ್ಲದಕ್ಕೂ ಉತ್ತರ ನೀಡಿದರು. ಪ್ರಾಯಶಃ ಇವತ್ತಿನ ಅಧಿವೇಶನದಲ್ಲಿ ಬೆಳಗ್ಗಿನಿಂದ ಇದೇ ನಿರೀಕ್ಷೆ, ಡಾಕ್ಟರ್ ಪರಮೇಶ್ವರ್ ಏನು ಹೇಳ್ತಾರೆ. ಆದರೆ ಇವತ್ತು ಊಟದ ಬಿಡುವಿಗೆ ಮೊದಲು ಈ ವಿಚಾರ ಪ್ರಸ್ತಾಪ ಆದರೂ ಡಾಕ್ಟರ್ ಪರಮೇಶ್ವರ್ ಉತ್ತರ ಕೊಟ್ಟಿಲ್ಲ. ಸೊ ಊಟದ ಬಿಡುವಾಯಿತು, 3 ಗಂಟೆಗೆ ಕೋರಂ ಬೆಲ್ ಹಾಕಲಾಯಿತು. ಸೊ ಹೆಚ್ಚಿನ ಸದಸ್ಯರು ಕೂಡ 3 ಗಂಟೆ ಹೊತ್ತಿಗೆ ಇರಲಿಲ್ಲ. ಹಾಗೆಯೇ ಬೆಲ್ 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 ಹೊಡೆದ ಮೇಲೆ ಸುಮಾರು 3:15, 3:20 ಹೊತ್ತಿಗೆ ಸದನ ಪ್ರಾರಂಭ ಆಯಿತು. ಸದನ ಕಲಾಪ ಪ್ರಾರಂಭ ಆದ ತಕ್ಷಣ ಪ್ರತಿಪಕ್ಷದ ನಾಯಕ ಅಶೋಕ್ ಅವರು ಈ ವಿಚಾರವನ್ನು ಪ್ರಸ್ತಾಪ ಮಾಡಿದ್ರು. ಉಳಿದ ಹಲವು ವಿಧೇಯಕಗಳಿದ್ವು ಸದನ ಒಪ್ಪಿಗೆ ಕೊಡಬೇಕಾಗ್ತದೆ. ಸೊ ಪ್ರತಿಪಕ್ಷದ ನಾಯಕರು ಹೇಳಿದ್ರು, ಮೊದಲು ಈ ವಿಚಾರಕ್ಕೆ ಉತ್ತರ ಕೊಡಿ, ಧರ್ಮಸ್ಥಳದ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ, ನಂತರ ವಿಧೇಯಕಗಳನ್ನ ಕೈಗೆತ್ಕೋಬಹುದು ಅಂತ. ಸೊ ಸ್ಪೀಕರ್ ಕೂಡ ಅದಕ್ಕೆ ಒಪ್ಪಿದ್ರು, ಅದರಂತೆ ಸರ್ಕಾರ ಕೂಡ ಒಪ್ಪಿತು. ಡಾಕ್ಟರ್ ಪರಮೇಶ್ವರ್ ಉತ್ತರ ಕೊಡೋದಕ್ಕೆ ಪ್ರಾರಂಭಿಸಿದರು. ಅವರು ಇಡೀ ಈ ಘಟನೆಯ ಕ್ರಾನಾಲಜಿಯನ್ನು ಹೇಳ್ತಾ ಹೋದರು, ವಿವರಿಸ್ತಾ ಹೋದರು. ಮೊದಲನೇದಾಗಿ ಯಾವ ದಿನಾಂಕದಂದು ಈ ಅನಾಮಿಕ ವ್ಯಕ್ತಿ, ಅನಾಮಧೇಯ ವ್ಯಕ್ತಿ ಬಂದ, ಹೇಗೆ ಆತ ಪೊಲೀಸ್ ಸ್ಟೇಷನ್ಗೆ ದೂರು ಕೊಟ್ಟ, ಅದಾದ ಮೇಲೆ ನ್ಯಾಯಾಧೀಶರ ಮುಂದೆ 164 ಏನಿದೆ, ಅದು ಹಳೆಯ ಇದೆ 164, ಸೊ ಸ್ಟೇಟ್ಮೆಂಟ್ ಕೊಟ್ಟಿದ್ದು. ಅದಾದ ಮೇಲೆ ಸರ್ಕಾರ SITಯ ರಚನೆ ಮಾಡಿದ್ದು, SIT ಆದಮೇಲೆ SIT ಯಾವ ರೀತಿ ತನಿಖೆ ಮಾಡ್ತು, ಎಲ್ಲವನ್ನು ಸವಿಸ್ತಾರವಾಗಿ ಡಾಕ್ಟರ್ ಪರಮೇಶ್ವರ್ ವಿವರಿಸಿದರು. ಸೊ ಅವರು ಬಹಳ ಸ್ಪಷ್ಟವಾಗಿ ಹೇಳಿದ ಕೆಲವು ಅಂಶಗಳಿದ್ದು. ಒಂದು, ಎಷ್ಟು ಪಾಯಿಂಟ್ನಲ್ಲಿ ಉತ್ಖನನ ನಡೆಸಲಾಯಿತು ಅದನ್ನು ಹೇಳಿಲ್ಲ ಅವರು. ಅದಕ್ಕೆ ಬದಲಾಗಿ ಒಂದು ಅಸ್ಥಿಪಂಜರ ಸಿಕ್ಕಿತು, ಇನ್ನೊಂದು ಮೂಳೆಗಳು ಸಿಕ್ಕಿತು. ಇವೆರಡನ್ನೂ ಕೂಡ FSLಗೆ ಕಳಿಸಿಕೊಡಲಾಗಿದೆ ಅನ್ನುವ ಮಾತನ್ನು ಪರಮೇಶ್ವರ್ ಹೇಳಿದರು. ಸೊ ಅದರ ಜೊತೆಗೆ ಅವರು ಹೇಳಿದ್ದೇನಿದೆ, ಎಲ್ಲೆಲ್ಲಿ ಉತ್ಖನನ ಮಾಡಿದರೆ ಕೆಲವು ಪ್ರದೇಶಗಳಲ್ಲಿ ಈ ಸಿಕ್ಕಂತಹ ಸ್ಥಳವನ್ನು ಬಿಟ್ಟು ಬೇರೆ ಕಡೆ ಅಲ್ಲಿನ ಮಣ್ಣಿನ ಗುಣ ಹೇಗಿದೆ ಅಂತಂದರೆ ತಜ್ಞರ ಪ್ರಕಾರ ಅಲ್ಲಿ ಒಂದೊಮ್ಮೆ ಹೆಣವನ್ನು ಹೂತಿದ್ರೆ, ಹಲವು ವರ್ಷಗಳಾಗಿದ್ದರೆ ಅಲ್ಲಿ ಇರುವಂತಹ ಈ ಒಂದು ಮೂಳೆಗಳೇನಿವೆ ಅವು ಕರಗಿ ಹೋಗ್ತವೆ. ಸೊ ಬಹಳ ಸ್ಪಷ್ಟವಾಗಿ ಹೇಳಿದ್ರು, ಮೂಳೆ ಸಿಕ್ಕಿಲ್ಲ, ಮೂಳೆ ಸಿಕ್ಕಿಲ್ಲ, ಎಲ್ಲ ಸುಳ್ಳು ಅಂತೇನು ಮಾಧ್ಯಮಗಳು ಹೊಡ್ಕೊತಾ ಇದ್ವು, ಸಿಕ್ಕೇ ಇಲ್ಲ, ಅಲ್ಲೇನೂ ಸಿಕ್ಕಿಲ್ಲ, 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 ಅಲ್ಲೇನೂ ಇಲ್ಲ. ಆದ್ದರಿಂದ ಅವನ್ನ ಎತ್ತಾಕೊಂಡು ಹೋಗ್ಬೇಕು, ಅವನಿಗೆ ಮಂಪರ ಪರೀಕ್ಷೆ ಮಾಡಬೇಕು ಅನಾಮಿಕನಿಗೆ. ಈ ರೀತಿಯ ಮಾತುಗಳನ್ನು BJP ಮತ್ತು ಮಾಧ್ಯಮ ಎರಡು ಹೇಳ್ತಿತ್ತು. ಅವ್ರು ಹೇಳಿದ್ರು, ನೋಡಿ ಈ ಎಲ್ಲ ಏನಿದೆ ಈ ಮಣ್ಣುಗಳನ್ನು ನಾವು ಎಲ್ಲೆಲ್ಲಿ ಉತ್ಖನನ ಮಾಡಿದ್ದೀವಿ ಅಲ್ಲಿಯ ಮಣ್ಣುಗಳನ್ನು ಸ್ಯಾಂಪಲನ್ನು ತೆಗೆದು ಕೂಡ FSL ಕಳಿಸಿದ್ದೀವಿ. ಅದೇ ರೀತಿ ಸಿಕ್ಕಿರುವಂಥ ಅಸ್ಥಿಪಂಜರ ಮತ್ತು ಮೂಳೆಗಳೇನಿವೆ, ಒಂದು ಅಸ್ಥಿಪಂಜರ ಸಿಕ್ಕಿದ್ದನ್ನು ಭಾಳ ಸ್ಪಷ್ಟವಾಗಿ ಪರಮೇಶ್ವರ್ ಹೇಳಿದರು, ಅದನ್ನು ಕೂಡ FSL ಕಳಿಸಿದ್ದೀವಿ. ಇನ್ನೂ FSL ವರದಿ ಬಂದಿಲ್ಲ. ಸೊ ಅವರು ಸ್ಪಷ್ಟಪಡಿಸಿದ್ದು, ಈ FSL ವರದಿ ಬಂದ ಮೇಲೆ ಆ್ಯಕ್ಚುಯಲ್ ತನಿಖೆ ಪ್ರಾರಂಭ ಆಗುತ್ತೆ. ಈಗ ನಿಜ ಅರ್ಥದಲ್ಲಿ ತನಿಖೆ ಪ್ರಾರಂಭವೇ ಆಗಿಲ್ಲ ಅನ್ನುವ ಮಾತನ್ನು ಅವರು ಪರಮೇಶ್ವರ್ ಸ್ಪಷ್ಟಪಡಿಸಿದರು. ಅದರ ಜೊತೆಗೆ ರಾಜಕೀಯವಾಗಿ BJPಗೆ ಏನು ಉತ್ತರ ಕೊಡಬೇಕೋ ಕೊಟ್ಟರು, ಅದರಂತೆ ಮಾಧ್ಯಮಕ್ಕೆ ಸಂಬಂಧಪಟ್ಟಾಗೆ. ಸೊ ಏನು ಮಾಧ್ಯಮಗಳು ಗಾಳಿಪಟ ಹಾರಿಸ್ತಾ ಇತ್ತು, ಅದರ ವಿಚಾರವನ್ನು ಅವರು ಪ್ರಸ್ತಾಪ ಮಾಡಿದರು. ಸೊ ಇಂಥ ವಿಚಾರಗಳಲ್ಲಿ ಈ ಗಾಳಿಪಟದ ಸುದ್ದಿಗಳಿವೆಯಲ್ಲ, ಸೋರ್ಸೇ ಇರಲ್ಲ, ಏನೂ ಇರಲ್ಲ. ಅಲ್ಲಿ ಹೋಗಿ ನಿಂತ್ಕೊತಾನೆ ಒಬ್ಬ ರಿಪೋರ್ಟ್ರು, ಒಂದು ಗೂಟ ಹಿಡ್ಕೊತಾನೆ, ಗೂಟ ಅವನಿಗೆ ಏನು ಬಂತೋ ಅದೇ ಸತ್ಯ. ಅದಕ್ಕೊಂದು ಸೋರ್ಸ್ ಇಲ್ಲ, ಇನ್ನೊಂದಿಲ್ಲ. ಯಾರು ಇವರೆಲ್ಲ ಸೋರ್ಸ್ ಅಂದರೆ ಯಾರು ಅಂದರೆ ರಸ್ತೆಯಲ್ಲಿ ಅಲ್ಲಿ ಹೋಗ್ತಿರ್ತಾರೆ ಅಲ್ವಾ, ಇವರು ಕ್ಯಾಮ್ರಾ ಹಿಡ್ಕೊಂಡು ನಿಂತಿರ್ತಾರೆ, ಅಲ್ಲಿ ಯಾರೋ ನಾರಾಯಣಪ್ಪನೋ ಹನುಮಂತನೋ ಹನುಮಂತಪ್ಪನೋ ನಾಗಪ್ಪನೋ ಬರ್ತಾರೆ, ಬರೀ ಅಲ್ಲಿ ಏನಾಗ್ತದೆ ಅಂತಾರೆ, ಅವನೇನೋ ಆಯಿತು ಅಂತ ಅಲ್ಲೆಲ್ಲೋ ಹೇಳ್ತಾನೆ. ಸೊ ಈ ರೀತಿ ಸೋರ್ಸ್ಗಳು. ಅದ್ರ ಜೊತೆಗೆ ಯಾರೋ 50 ಜನ ಇದ್ದಾರೆ ಅಂತ ಇಟ್ಕೊಳ್ಳಿ, ಇವರೇನೋ ಪ್ರಣವ್ ಮಹಂತಿ ಹತ್ರನೋ ಇನ್ನೂ ಅಧಿಕಾರಿಗಳ ಹತ್ರ ಮಾತಾಡ್ತಾರೆ ಅಂದರೆ ನೋ, ಅವ್ರು ಯಾರು ಹೇಳಲ್ಲ. ಅಲ್ಲಿ ಯಾರೋ ಇರೋ ಪ್ಯಾದೆ ಟೈಪನ್ನು ಕರೆದ್ಬಿಟ್ಟು ಏನಾಗ್ತದೆ ಅಲ್ಲಿ ಸಿಗ್ತಾ ಅಸ್ಥಿಪಂಜರ? ಇಲ್ಲ ಸರ್, ಏನಾಗಿತ್ತಾ ಇದ್ದಾರೆ? ಇಲ್ಲ, ಅಸ್ಥಿಪಂಜರ ಸಿಕ್ಕೇ ಇಲ್ಲ. ಈ ರೀತಿ ಬೇಜವಾಬ್ದಾರಿಯುತವಾದಂಥ ವರದಿಗಾರಿಕೆ, ಇದನ್ನು ಅವ್ರು ಬೇಜವಾಬ್ದಾರಿ ಅಂತ ಹೇಳಲಿಲ್ಲ ಅವರು. ಸೊ ಅವರು ಭಾಳ ಸ್ಪಷ್ಟವಾಗಿ ಎಸ್, ಏನು ವರದಿಗಾರಿಕೆ ಜವಾಬ್ದಾರಿ ಹೇಗಿರಬೇಕು ಅನ್ನೋದನ್ನು ಅವರು ಡೈರೆಕ್ಟ್ಲಿ ಮತ್ತು ಇಂಡೈರೆಕ್ಟ್ಲಿ ಡಾಕ್ಟರ್ ಪರಮೇಶ್ವರ್ ನೆನಪಿಸುವ ಕೆಲಸವನ್ನು ಮಾಡಿದರು. ಬಹಳ ಸ್ಪಷ್ಟವಾಗಿ ಹೇಳಿದರು. ಅದ್ರ ಜೊತೆಗೆ ಇವತ್ತು ಸದನದಲ್ಲಿ ತಿಮರೋಡಿ ಅವರ ಪ್ರಕರಣ ಪ್ರಸ್ತಾಪ ಆಯಿತು. ತಿಮರೋಡಿ ಅವರೇನು ಶ್ರೀ ಮುಖ್ಯಮಂತ್ರಿಗಳು ಇಷ್ಟು ಕೊಲೆ ಮಾಡಿದ್ದಾರೆ ಅಂತ ಹೇಳಿದ್ದಾರೆ ಅನ್ನೋ ವಿಚಾರ ಪ್ರಸ್ತಾಪ ಆಗಿ ಅವರ ಮೇಲೆ ಕ್ರಮ ಕೈಗೊಳ್ಳುವಂತ BJP ಕೂತ್ಕೊಂಡಿತ್ತು. ಇದು ಕ್ಲಾಸಿಕ್, ಇದು ಕೂಡ ಕ್ಲಾಸಿಕ್ ನಿಮಗೆ. ಯಾಕೆ ಗೊತ್ತಾ ನಿಮ್ಗೆ ಹೇಳ್ತೀನಿ ನಾನಿಲ್ಲ. ಒಂದು, ಈ ತಿಮರೋಡಿ ಏನಿದ್ದಾರೆ ಅವರು RSSನಿಂದ ಬಂದವರು. RSSನಿಂದ ಬಂದುಬಿಟ್ಟು ಅವ್ರದ್ದೇ ಒಂದು ಇದನ್ನು ಮಾಡ್ಕೊಂಡಿದ್ದಾರೆ. ಅವ್ರು ಪಕ್ಕಾ ಹಿಂದುತ್ವದ ಮನುಷ್ಯ ಅವರು. ಸೊ ಅವರ ಮೇಲೆ ಯಾಕೆ BJP attack ಮಾಡ್ತಿದೆ? ಮೂಲ ಅವರೇನೆ, ಅವರಿಲ್ಲಿ ಮಟ್ಟಣ್ಣವರು ಕೂಡ BJPಯಲ್ಲಿ ಇದ್ದವರೇ. ಆದ್ದರಿಂದ BJPಯ ಒಂದು ಗುಂಪು ಅಂತೇಳಿ ಅನ್ಬೋದು. ಇವರು ಈ ಸೌಜನ್ಯ ವಿಚಾರವನ್ನು ಗಂಭೀರವಾಗಿ ತೆಗೆದುಕೊಂಡು ಫೈಟ್ ಮಾಡ್ತಾ ಇರೋದು BJPಗೆ ಅಥವಾ ಅಲ್ಲಿನ ಯಾರು ಇದ್ದಾರೆ ಅಲ್ಲಿ ಧರ್ಮಸ್ಥಳದಲ್ಲಿ ಆಡಳಿತಾಧಿಕಾರಿನೋ ಇನ್ಯಾರು ಯಾರಿದ್ದಾರೆ ಅವರ ಅಂಗರಕ್ಷಕರಿದ್ದಾರಲ್ಲ, ಅಂಗರಕ್ಷಕರಿಗೆ ಪ್ರಾಬ್ಲಮ್ ಶುರುವಾಗಿದೆ. ಸೊ ಅವ್ರಿಗೆ ಪ್ರಾಬ್ಲಮ್ ಶುರುವಾಗಿರುವುದರಿಂದಲೇ ಅವ್ರು ಈ ರೀತಿ ಪ್ರತಿಭಟನೆ ಮಾಡೋದು, ವಿಶ್ವನಾಥ್ ಅಂತ ಅವ್ರು ಹೋಗೋದು, 300 ಗಾಡಿ, 40, 400 ಗಾಡಿ, 500 ಗಾಡಿ ತಗೊಂಡು ಹೋಗೋದು, ಅವರ ಒಳಗಿರುವ ಆತಂಕ ತೋರಿಸುತ್ತೆ. ಆದ್ದರಿಂದ ಇಂಥ ಸಿಚುವೇಶನ್ನಲ್ಲಿ they wanted to target Thimarodi ಅವ್ರನ್ನ ಟಾರ್ಗೆಟ್ ಮಾಡಬೇಕು ಅಂತ. ಸೊ ಇದರ ಹಿಂದೆ, ಇಡೀ ಇದರ ಹಿಂದೆ ಇರುವವರು BJPಯ ಸಂಘಟನಾ ಕಾರ್ಯದರ್ಶಿ BL Santosh ಅಂತ ಹೇಳಲಾಗ್ತಾ ಇದೆ. Everybody says BL Santosh is the person is behind that ಅಂತ. ಅವರೇನೆ ಕುತ್ಕೊಬಿಟ್ಟು ಎಲ್ಲ ಶಾಸಕರನ್ನ ಎತ್ಕಟ್ಟಿ ತಗೊಳ್ಳಿ ತಗೊಳ್ಳಿ ಹೋಗಿ ರಕ್ಷಕರಾಗಿ, ಯುಸಿ ನೀವು ಆ ಕುಟುಂಬದ ರಕ್ಷಣೆ ಮಾಡಿ ಅಂಥೇಳಿ ಎಲ್ಲ ಶಾಸಕರನ್ನ ಮತ್ತಿಯೊಬ್ಬರನ್ನ ಎತ್ತು ಕಟ್ಟಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಈ BL Santosh ಅವರನ್ನು ಟಾರ್ಗೆಟ್ ಮಾಡಿದವರು ತಿಮರೋಡಿ ಅವರು. ಸೊ ತಿಮರೋಡಿ ಹಾಗೆ ನೋಡಿದರೆ ಅವರು ಹೇಳಿದ್ದೇನಿದೆ ಅದು ಈಗಲ್ಲ, ಹಳೆಯ ಹೇಳಿಕೆ ಅದು ಅಂತೇಳಿ ಪೊಲೀಸರು ಸ್ಪಷ್ಟಪಡಿಸ್ತಾ ಇದ್ದಾರೆ ಹೇಳಿದ್ದು. ಆದ್ರೂ ಸಿದ್ದರಾಮಯ್ಯನವರೇ ಕೊಲೆ ಮಾಡಿಸಿದ್ದಾರೆ ಅಂತ ಅಲ್ಲ ಅದು. ಅದು ನೋಡಿ, ಅದನ್ನ ಇದೇ ಮಾತನ್ನು ಆ ಹರೀಶ್ ಪೂಂಜಾ ಅನ್ನೋ ಒಬ್ಬ MLA ಇದ್ದಾರೆ, ಚಡ್ಡಿ ಲಂಗೋಟಿ MLA ಅವರು, ಸೊ ಬೆಳ್ತಂಗಡಿ ಅವರು ಕೂಡ ಇದೆ. ಅವ್ರ ಪ್ರಕಾರ ಏನು ಅಂದರೆ, ಸೊ 28 ಜನ ಹಿಂದೂ ಕಾರ್ಯಕರ್ತರ ಕೊಲೆ ಆಗಿದೆ, ಇದಕ್ಕೆ ಮುಖ್ಯಮಂತ್ರಿಗಳು ಜವಾಬ್ದಾರರು, ಆದ್ದರಿಂದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಕೊಲೆ ಮಾಡಿಸಿದ್ದಾರೆ ಅನ್ನೋ ರೀತಿ ಇವು ಹೇಳಿಕೆಗಳು. ಆದರೆ ಹರೀಶ್ ಪೂಂಜನ ವಿಚಾರವನ್ನು ಬಿಟ್ಟುಬಿಟ್ಟು ತಿಮ್ರೋಡಿಯನ್ನು ಮಾತ್ರ ಯಾಕೆ BJP ಎತ್ಕೊಳ್ಳುತ್ತೆ?
ಅದು ಸದನದಲ್ಲಿ ನೋಡಬೇಕಿತ್ತು ನೀವು. ನಮ್ಮ ಮುಖ್ಯಮಂತ್ರಿಗಳು ಅವರ ಇದನ್ನು ಮಾತಾಡ್ತಾ ಇದ್ವಿ, ಈ ವಿಚಾರವನ್ನು ಪ್ರಸ್ತಾಪ ಮಾಡಿದ ಪ್ರತಿಪಕ್ಷದ ನಾಯಕ ಅಶೋಕ್ ಅವರು, ಇದು ನಮ್ಮ ಮುಖ್ಯಮಂತ್ರಿಗಳೇ ಕೇಳಿದ್ದಾರೆ, ನೀವು ಸರ್ಕಾರ ಏನು ಮಾಡ್ತಾ ಇದೆ, ಯಾರವರು, ಅವ್ರನ್ನ ಎತ್ತಾಕ ಬನ್ನಿ, ಅವ್ರನ್ನ ಒಳಗಾಕಿ ಅವ್ರನ್ನ. ಈ ಮುಖ್ಯಮಂತ್ರಿಗೆ ಹೇಳ್ಬೋದಂದ್ರೆ ಏನೋ ಮುಖ್ಯಮಂತ್ರಿಗಳ ಬಗ್ಗೆ ಮಹಾನ್ ಸಿಂಪತಿ ಇದೆಯೇನೋ ಅನ್ನುವ ಹಾಗೆ ಅಶೋಕ್ ಸದನದಲ್ಲಿ ಮಾತಾಡ್ತಾ ಇದ್ರು. ಆದರೆ ಅದು ಸಿಂಪತಿ ಆಗಿರಲಿಲ್ಲ. They wanted to target Mahesh Timarodi, Mahesh Shetty Timarodi ಅವ್ರನ್ನ ಟಾರ್ಗೆಟ್ ಮಾಡಬೇಕು. ಯಾಕೆಂದರೆ ಸೌಜನ್ಯ ಪ್ರಕರಣ, ಸೌಜನ್ಯ ವಿಚಾರವನ್ನು ತೆಗೆದುಕೊಂಡು ಅವರು ಹೋರಾಟ ಮಾಡ್ತಿದ್ದಾರಲ್ಲ ಹೆಗ್ಗಡೆಯ ವಿರುದ್ಧ, ಆ ಕುಟುಂಬದ ವಿರುದ್ಧ, ಅದು BJPಗೆ ಸಹಿಸ್ಕೊಳ್ಳೋಕ್ಕಾಗ್ತಿರ್ಲಿಲ್ಲ. ಹಾಗೆ ನೋಡಿದ್ರೆ ತಿಮರೋಡಿಯವರು ಇವರಿಗಿಂತ ಹೆಚ್ಚು ಪ್ರಖರ ಉಜ್ವಲ ಹಿಂದುತ್ವವಾದಿ ಅವರು, ಮಹಾನ್ ಪ್ರಖರ ಹಿಂದುತ್ವವಾದಿ, RSSನಲ್ಲೇ ಇದ್ದ ಮನುಷ್ಯ ಅವರು, RSS man ಅವರು. ಹಂಗೆ ನೋಡಿದ್ರೆ ಇವರು ಅವ್ರನ್ನ ಟಾರ್ಗೆಟ್ ಮಾಡಬಾರ್ದು, ಆದರೆ ಅವರು ಟಾರ್ಗೆಟ್ ಮಾಡ್ತಾರೆ. ಇದೇ ಮಾತನ್ನು ಹೇಳಿದ ಹರೀಶ್ ಪೂಂಜಾ ಅವ್ರನ್ನ ಟಾರ್ಗೆಟ್ ಮಾಡಲ್ಲ. ಸೊ BJP ಒಳಗಡೆ ಒಂದು ಫ್ರಸ್ಟ್ರೇಷನ್ ಕಾಣ್ತಿದೆ, ಅದು ಸದನದಲ್ಲಿ ಕಾಣ್ತಾ ಇತ್ತು. ನೀವು ಅವ್ರು ಹೊರಗಡೆ ಲಾಬಿಯಲ್ಲಿ ಅಲ್ಲಿ ನೋಡಿದರೆ ಈ ಇಶ್ಯೂ ಇದೆಯಲ್ಲ, ಈ ಇಶ್ಯೂ ಯಾವ ರಾಜಕೀಯ ಲಾಭ ಕೊಡಬೇಕೋ ಅದು ಕೊಡ್ತಾ ಇಲ್ಲ ಅಂತ. ಸೊ ಹಲವು ಶಾಸಕರು, ನಾನು ಲಾಬಿಯಲ್ಲಿನೇ BJPಯ ಹಲವು ಶಾಸಕರ ಜೊತೆ ಮಾತನಾಡಿದೆ. ಅವ್ರು ಶಾಸಕರುಗಳದ್ದು ಅಭಿಪ್ರಾಯ it's a political issue, ಇದು ಪೊಲಿಟಿಕಲಿ ತಗೊಂಡಿದ್ದೀವಿ ಅಂತ. ಯಾಕೆ ಪೊಲಿಟಿಕಲಿ ತಗೊಂಡ್ರು ಅಂದರೆ, ಒಂದನೇದಾಗಿ ಅವರು ವೀರೇಂದ್ರ ಹೆಗ್ಗಡೆಯವ್ರನ್ನ ರಕ್ಷಿಸಬೇಕಾಗಿದೆ. ಯಾಕೆಂದರೆ ವೀರೇಂದ್ರ ಹೆಗ್ಗಡೆಯವರು BJPಯಿಂದ ನಾಮಕರಣಗೊಂಡ ರಾಜ್ಯಸಭಾ ಸದಸ್ಯರು. Is a BJP man. ಅವರಿಗೆ ರಾಜ್ಯಸಭಾ ಸದಸ್ಯರನ್ನು BJP ಮಾಡಿದೆ ಅಂದರೆ yes, is a BJP man. So ಅವ್ರು ಏನೇ ಇರಲಿ, ಅವರು ಆಡಳಿತಾಧಿಕಾರಿನೂ BJP man. ಅವರು BJP man ಆಗಿರುವುದರಿಂದ ಅವರ ಸಂರಕ್ಷಣೆ ಮಾಡಬೇಕು ಮತ್ತು ಈ ಇಶ್ಯೂವನ್ನು ಪೊಲಿಟಿಕಲಿ ಬಳಸ್ಕೋಬೇಕು ಅಂತ. ಆದರೆ ಈ ಸಮಸ್ಯೆ ಇರುವುದೇನಿದೆ ಗೊತ್ತಾ? ಯಾರು ಏನೇ ಅನ್ನಲಿ, ನೀವು ಇಡೀ ಈ ಪ್ರಕರಣ ಬಯಲುಗೊಂಡ ಮೇಲೆ ನಾನು ಇದುವರೆಗೆ ದಕ್ಷಿಣ ಕನ್ನಡದಿಂದ ದಿನಕ್ಕೆ ಕನಿಷ್ಠ ಒಂದು 5-10 ಕಾಲರ ಬಂದಿದೆ. Minimum 5 to 10 calls from South Canara, especially Dharmasthala, Belthangady ಸುತ್ತಮುತ್ತಲಲ್ಲಿ ಎಲ್ಲರೂ ನನಗೆ ಫೋನ್ ಮಾಡಿ ಮಾತನಾಡ್ತಾರೆ. ನೀವು ಮಾತನಾಡಿದವರು ಎಲ್ಲರೂ ಕೂಡ ಆ ಸ್ಥಳದಲ್ಲಿ ಏನು ನಡೆದಿದೆ ಅನ್ನೋದ್ರ ಬಗ್ಗೆ ಭಯಾನಕವಾದ ವರದಿಗಳನ್ನು ಕೊಡ್ತಾರೆ. ಭಾಳ ಜನರಿಗೆ ಮಾತನಾಡುವ ಧೈರ್ಯ ಇಲ್ಲ. ಯಾಕೆಂದರೆ ನಾನು ಮಾತನಾಡಿದರೆ ಅದರ ಪರಿಣಾಮ ಇನ್ನೇನೋ ಆಗುತ್ತೆ ಅನ್ನುವ ಭಯ ಅವರನ್ನು ಕಾಡ್ತಾ ಇದೆ.
ಅವರೀಗ ಹೊರಗೆ ಬರೋದಕ್ಕೆ ಟ್ರೈ ಮಾಡಿ ಆಗ್ತಾಯಿದ್ದಾರೆ ಅಲ್ಲಿಯ ಗ್ರಾಮಸ್ಥರು ಅಂತ. ಸೊ ಅವರು ಹೀಗೆ ಮಾತನಾಡೋದಕ್ಕೆ ಪ್ರಾರಂಭ ಮಾಡಿದ ತಕ್ಷಣ ಅವರ ಬಾಯಿ ಮುಚ್ಚಿಸುವುದಕ್ಕಾಗಿ ಇವರು ಮಂಜುನಾಥ ಅಣ್ಣಪ್ಪ ದೇವರ ಹೆಸರು ಎತ್ಕೊಂಡು ಇವರು ಆ ಇಡೀ ಪ್ರಕರಣಕ್ಕೆ ಬೇರೆ ಆಯಾಮವನ್ನು ಕೊಡುವ ಯತ್ನವನ್ನು ಮಾಡ್ತಿದ್ದಾರೆ. BJP ಅದು ರಾಂಗ್ ಕ್ಯಾಲ್ಕುಲೇಷನ್ ಅದು. ಸೊ ಆ ಕುಟುಂಬಕ್ಕೆ ಬೆಂಬಲ ಕೊಟ್ಬಿಟ್ರೆ ಯು ಸಿ ಹಿಂದೂಗಳೆಲ್ಲ ತಮಗೆ ಬೆಂಬಲ ಕೊಡ್ತಾರೆ ಅಂತ, that itself wrong. ಯಾಕೆ ಅಂದರೆ ಅಲ್ಲಿ ಯಾರ್ಯಾರು ಹೊಸನೀಗಿದ್ದಾರೆ ಅಂತ ಹೇಳಲಾಗುತ್ತೋ ಅವರು ಎಲ್ಲ ಹಿಂದೂಗಳೇ. ಅಲ್ಯಾರು ಬೇರೆ ಕಮ್ಯುನಿಟಿಯವರಿಗೆ ಬೆಂಕಿ ಹಚ್ಚಿಬಿಟ್ಟು ಇವರು ಚಳಿ ಕಾಯಿಸ್ಬಿಡ್ತಿದ್ರು. ಅದರಲ್ಲಿ ಎಲ್ಲ ಹಿಂದೂಗಳು, ಅದರಲ್ಲಿ ಎಸ್ ಜಾಸ್ತಿ ಬ್ರಾಹ್ಮಣರು ಇದ್ದಾರೆ. ಅದರಿಂದ ಇದನ್ನು ಆ ರೀತಿ ಯೂಸ್ ಮಾಡ್ಕೊಳ್ಳೋಕ್ಕಾಗ್ತಾ ಇಲ್ಲ BJP. Politically ಅವ್ರೇನು ಲೆಕ್ಕ ಹಾಕ್ತಿದ್ದಾರೆ, ಈ ಅಭಿಪ್ರಾಯ BJP ನಾಯಕರು ಇದೆ. ಇವನ್ I think Yadiyoorappa, Vijayendra ಇವರೇನಿದ್ದಾರೆ ಅವರಿಗೂ ಕೂಡ ಈ ಇಶ್ಯೂ ವರ್ಕೌಟ್ ಆಗಲ್ಲ ಅನ್ನುವ ಅರಿವಿದೆ. ಆದರೆ because of BL Santosh ಪ್ರೆಷರಿಂದ, ಒತ್ತಡದಿಂದ ಯು ಸಿ ವಿಜಯೇಂದ್ರ ಅದರಲ್ಲಿ ಪಾಲ್ಗೊಂಡಿತ್ತು ಅಂತ. ಇವರೇನಿದ್ದಾರೆ ಯು ಸಿ ರಾಜ್ಯ BJPಯ ಒಳಗಡೆ ಇರುವ ಈ BL Santosh ಅವರ ಫಾಲೋವರ್ಸ್ ಗುಂಪಿದೆ ನೋಡಿ, they are taking it seriously. Vishwanath ಅಂತವರು, CT Ravi ಅಂತವರು, ಇವರಿಗೆಲ್ಲ ನಿರ್ದೇಶನ ಬಂದಿದ್ದು BL ಸಂತೋಷದಿಂದ. ಇನ್ನು ಎತ್ಗಳಿದ್ದು ಏನೋ ಮಾಡಬೇಕು ಅಂತ. ಬಟ್ ಇದು BJP ಪಾಲಿಗೆ ಟುಸ್ ಪಟಾಕಿ ಆಗುತ್ತೆ. ಈ ಪ್ರಕರಣ ಏನಾಗುತ್ತೆ ಇನ್ನೊಂದಾಗುತ್ತೆ, ನಾನು ಇನ್ನೊಂದು ವಿಶ್ಲೇಷಣೆಯನ್ನು ಮಾತನಾಡ್ತೀನಿ. ಸೊ ಇದಕ್ಕೆ ಬೇರೆ ಬೇರೆ ಆಯಾಮಗಳಿವೆ, ಏನಾಗ್ತದೆ. ಆದರೆ whatever it may be, ಇವತ್ತು ಡಾಕ್ಟರ್ ಪರಮೇಶ್ವರ್ ಅವರು ಸದನದಲ್ಲಿ ಕೊಟ್ಟ ಉತ್ತರ ಭಾಳ ಪರ್ಫೆಕ್ಟ್ ಆಗಿತ್ತು, ಭಾಳ ಸ್ಪಷ್ಟವಾದ ಉತ್ತರವನ್ನು ಕೊಟ್ಟಿದ್ದಾರೆ. ಯಾರ್ಯಾರಿಗೆ ಈ ಬಟ್ಟೆಯಲ್ಲಿ ಕಲ್ಲು ಹಾಕೊಂಡು ಹೊಡಿತಾರೆ ಅಂತ ನೋಡಿ, ಹಾಗೆ ಅವರು ಬಟ್ಟೆಯಲ್ಲಿ ಕಲ್ಲು ಹಾಕ್ಕೊಂಡು BJPಗೂ ಹೊಡೆದಿದ್ದಾರೆ, ಮಾಧ್ಯಮಕ್ಕೂ ಎಚ್ಚರಿಸಿದ್ದಾರೆ, ಮಾಧ್ಯಮಕ್ಕೂ ತಪರಾಕಿ ಕೊಟ್ಟಿದ್ದಾರೆ ಹೇಗೆ ವರದಿಗಾರಿಕೆ ಮಾಡಬೇಕು ಅನ್ನೋದಕ್ಕೆ. ಸೊ ನೀವು ಇಡೀ ಅವರ ಇದನ್ನು ನೋಡಿದರೆ, ಅವರ ಇವತ್ತಿನ ಸ್ಟೇಟ್ಮೆಂಟ್ ನೋಡಿದರೆ ಭಾಳ ಸ್ಪಷ್ಟವಾಗಿ ಗೊತ್ತಾಗುತ್ತೆ ಮಾಧ್ಯಮದ ಬೇಜವಾಬ್ದಾರಿತನ, ಅದರಿಂದ ವಿಸಿ ಪರಮೇಶ್ವರಿಗಾದ ಮೀಸಲು. ಏನೇ ಇದಾಗಿತ್ತು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದ ಮಾತು ಬರ್ತೀನಿ. ನನ್ನ ವಾಹಿನಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆ ಸಾಧ್ಯ ಆದರೆ ಸಹಾಯ ಮಾಡಿ, ಸ್ವತಂತ್ರ ಪತ್ರಿಕೋದ್ಯಮವನ್ನು ಉಳಿಸಿ ಬೆಳೆಸಿ. ಎಲ್ಲ ನಮಸ್ಕಾರ.